ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಾಗಾರದ ಉದ್ಘಾಟನೆಯನ್ನು ನೆರವೇರಿಸಿದಂತಹ ಗೌರವಾನ್ವಿತ ಕುಲಪತಿಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ಅಧಿಕಾರಿಗಳೇ, ಆಹ್ವಾನಿತರೇ, ಸಹೋದ್ಯೋಗಿ ಮಿತ್ರರೇ, ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ದಿನ ಒಂದು ಕಾರ್ಯಾಗಾರವನ್ನು, ಅದರಲ್ಲೂ ಬಾಲ್ಯ ಬಾಲಕರ ಬಾಲಕಿಯರ ರಕ್ಷಣೆ, ಅವರ ಹಕ್ಕುಗಳು, ಅವರಿಗೆ ಸಲ್ಲಬೇಕಾದ ಸಕಲ ಸೌಲಭ್ಯಗಳ ಬಗ್ಗೆ ಒಂದು ದಿನದ ಕಾರ್ಯಾಗಾರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಬಹಳ ಮಹತ್ವಪೂರ್ಣ ವಿಷಯ ಆಗಿದೆ. ಈ ಒಂದು ಕಾರ್ಯಾಗಾರದಲ್ಲಿ ಬಹುಶಃ ಕಾನೂನು ಅಧಿಕಾರಿಗಳು ಇದ್ದಾರೆ, ಅನೇಕ ವಿಭಾಗಗಳ ಅಧಿಕಾರಿಗಳು, ಸಾಮಾಜಿಕ ಸಮಾಜ ಕಲ್ಯಾಣ, ಶಿಶು ಹಾಗೂ ಮಕ್ಕಳ ಮಕ್ಕಳ ವಿಭಾಗ, ಮಹಿಳಾ ವಿಭಾಗ, ಈ ಈ ರೀತಿ ಅನೇಕ ಈ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳ ನೇತೃತ್ವದ ಅನೇಕ ತನ್ ತಂಡಗಳು ಕೂಡ ಇಲ್ಲಿ ಭಾಗವಹಿಸಿದ್ದೀರ. ಬಹುಶಃ ನನ್ನೆಲ್ಲ ಪ್ರೀತಿಯ ಮಕ್ಕಳು ಇವತ್ತಾನೆ ಛಾಯಾದೇವಿ ಶಿಶುಪಾಲನಾ ಕೇಂದ್ರದಿಂದ ಬಂದು ಬಹಳ ಸುಂದರವಾದಂಥ ಒಂದು ನಾಟಕವನ್ನು ಕೂಡ ಆಡಿದ್ರು. ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾವು ಬಹಳಷ್ಟು ಮಕ್ಕಳ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. ಅದರಲ್ಲೂ ಬಹಳ ಮುಖ್ಯವಾಗಿ ಶಿಕ್ಷಣ ರಂಗದಲ್ಲಿ ಇಂತಹ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು ಬಹಳ ಸೂಕ್ತ ಅಂತ ನಮ್ಮೆಲ್ಲರ ಭಾವನೆ. ಯಾಕೆ ಅಂದರೆ ಮಕ್ಕಳು ನೇರವಾಗಿ ಸ್ಪಂದಿಸ್ತಕ್ಕಂಥದ್ದು ಶಿಕ್ಷಕರ ಜೊತೆ. ಮಕ್ಕಳಿಗೆ ಮನೆಯಲ್ಲಿ ಕೂಡ ಹೆಚ್ಚು ಜಾಗೃತಿಗಳು ಇರುವುದಿಲ್ಲ. ಅಧಿಕಾರಿಗಳಿಂದ, ಕಾನೂನಿಂದ ಬರ್ತಕ್ಕಂಥ ಅನೇಕ ವಿಚಾರಗಳು ಜನಸಾಮಾನ್ಯರನ್ನು ತಲುಪಲಿಕ್ಕೆ ಕಷ್ಟ ಆಗ್ತದೆ. ಚೈಲ್ಡ್ ರೈಟ್ಸ್ ಅಂತ ಬಂದಾಗ ಅನೇಕ ವಿಚಾರಗಳು ಅಲ್ಲಿ ಪ್ರಸ್ತುತ ಆಗ್ತದೆ. ಮಕ್ಕಳಿಗೆ ಏನೇನೆಲ್ಲ ಹಕ್ಕಿರ್ಬೇಕಂತ ಹೇಳಿದ ಹೇಳುವಾಗ ಅನೇಕ ಕಾಯ್ದೆ ಕಟ್ಟಳೆಗಳು ಕಟ್ಟಡ ಕಟ್ಟಳೆಗಳು ನಮ್ಮನ್ನು ಕಣ್ಣು ತೆರೆಸ್ತವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಪೋಕ್ಸೋ ಆ್ಯಕ್ಟ್ ಬಗ್ಗೆ ನಾವು ಮಾತಾಡಲೇಬೇಕು ಇವತ್ತು. Protection of children from sexual offences, ಲೈಂಗಿಕ ದೌರ್ಜನ್ಯಗಳಿಂದ ಮಕ್ಕಳ ರಕ್ಷಣೆ, ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ಕಾಯ್ದೆ ಬರಲಿಕ್ಕೆ ಸಹಕಾರಿಯಾಯಿತು. ಯಾಕೆ ಎರಡು ಸಾವಿರದ ಯಾಕೆ ಎರಡು ಸಾವಿರದ ಹನ್ನೆರಡು ಅದಕ್ಕಿಂತ ಮುಂಚಿನ ದಿನಗಳಲ್ಲಿ ಲೈಂಗಿಕ ದೌರ್ಜನ್ಯ ಇರಲಿಲ್ವಾ ಅಂತಕ್ಕಂಥದ್ದೊಂದು ಪ್ರಶ್ನೆ. ಅವ್ಯಾಹತವಾಗಿ ಇವತ್ತಿನ ದಿನ ಪ್ರಸ್ತುತ ಸನ್ನಿವೇಶದಲ್ಲಿ ನಾವು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ, ಈ ಲೈಂಗಿಕ ದೌರ್ಜನ್ಯ ಬಹಳ ಗಣನೀಯವಾಗಿ ಹೆಚ್ಚಳ ಆಗ್ತಾ ಇದೆ, ಪತ್ರಿಕೆಗಳಲ್ಲಿ ವರದಿ ಆಗ್ತಾ ಇದೆ. ಇಷ್ಟೆಲ್ಲ ಸುಶಿಕ್ಷಕ ಸುಶಿಕ್ಷಿತರಿದ್ದಂಥ ಈ ಸಮಾಜದಲ್ಲಿ ಯಾಕೆ ಈ ಲೈಂಗಿಕ ಲೈಂಗಿಕ ದೌರ್ಜನ್ಯ ಹೆಚ್ಚಳ ಆಗ್ತಾ ಇದೆ? ಇದಕ್ಕೆಲ್ಲ ಕಾರಣಕರ್ತರು ಯಾರು? ಯಾರಿಂದ ಈ ಒಂದು ಅಪರಾಧಗಳಾಗ್ತಿವೆ ಅಂತ ನಮ್ಮನ್ನು ನಾವೇ ಆತ್ಮ ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವಾಗ ನಮ್ಗೆ ಎದುರಾಗಿದೆ. ಇದು ಎಲ್ಲೋ ಬೇರೆ ಕಡೆ ಎಲ್ಲೋ ಆಗ್ತಾ ಇಲ್ಲ, ಇದು ನಮ್ಮ ಸುತ್ತಮುತ್ತಲ ಸಮಾಜದಲ್ಲೇ ಆಗ್ತಾ ಇದೆ. ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಆಗ್ತಾ ಇರಬಹುದು ಅಥವಾ ನಮ್ಮ ಮನೆಗಳಲ್ಲೇ ಆಗ್ತಾ ಇರಬಹುದು, ಆದರೆ ನಮ್ಮ ಗಮನಕ್ಕೆ ಬರದೇನೂ ಇರಬಹುದು. ಇಂಥ ಒಂದು ವೈಪರೀತ್ಯ ನಮ್ಮಲ್ಲಿ ಯಾಕಾಗ್ತಿದೆ ಅಂದರೆ ನಮ್ಮಲ್ಲಿ ಶಿಕ್ಷಣದ ಕೊರತೆ. ಇಲ್ಲಿ ಬಹುಶಃ ಎಷ್ಟು ಜನ ಟೀಚರ್ಸ್ ಇದ್ದೀರಾ? ಪ್ರೈಮರಿ ಸ್ಕೂಲ್ ಟೀಚರ್ಸ್ ಎಷ್ಟು ಜನ ಇದ್ದೀರಾ? ದಯವಿಟ್ಟು ಕೈ ಎತ್ತುತ್ತೀರಾ? ಟೀಚರ್ಸ್ ಮಾಡಿಲ್ಲ. Direct department of state secondary education and research ಮತ್ತು DIET, department of institute of educational training ಮತ್ತು ಕಾಲೇಜ್ ಆಫ್ ಟೀಚರ್ ಎಜುಕೇಷನ್ ಇಂಥ ಅನೇಕ ರಿಸೋರ್ಸ್ ಇರ್ತಕ್ಕಂಥ ಸ್ಥಳಗಳಲ್ಲಿ ಟೀಚರ್ಸ್ಗೆ ಇದಕ್ಕೆ ಸಪ್ರೇಟಾಗಿ ಒಂದು ಕಾರ್ಯಾಗಾರಗಳನ್ನ ಮಾಡಿ ಕಣ್ತರಿಸ್ತಕ್ಕಂಥ ಒಂದು ಅಂಶಗಳು ಇರ್ತವೆ. ಈ ಒಂದು ಎರಡು ಸಾವಿರದ ಹನ್ನೆರಡರ ಈ ಕಾಯ್ದೆ ಏನಿದೆ ಪೋಕ್ಸೋ ಆ್ಯಕ್ಟು ಎಷ್ಟು ಸ್ಟ್ರಾಂಗ್ ಆಗಿದೆ ಅಂದರೆ, ಯಾವುದೇ ಒಂದು ಮಗು ಪೊಲೀಸ್ ಸ್ಟೇಷನ್ಗಾಗಲಿ ಕೋರ್ಟ್ಗಾಗಲಿ ಬರ್ತಕ್ಕಂಥ ಅಗತ್ಯ ಇಲ್ಲ. ವಿತಿನ್ ತ್ರೀ ಡೇಸ್ ಅಥವಾ ಯಾವುದೇ ಒಂದು ಸಂದರ್ಭದಲ್ಲಿ ಆ ಮಗು ಒಂದು ಹೇಳಿಕೆಯನ್ನು ಆಡಿಯೋ ಮುಖಾಂತರ, ಆಡಿಯೋ ವಿಜುವಲ್ ಮುಖಾಂತರ ಕೂಡ ಕಳು ಸಾಕ್ಷಿಯನ್ನು ಒದಗಿಸಿದ್ರೆ ಅದನ್ನು ಕನ್ಸಿಡರ್ ಮಾಡಿ ಅದಕ್ಕೆ ತಕ್ಕನಾದಂಥ ಶಿಕ್ಷೆ ಕೊಡ್ತಕ್ಕಂಥ ಒಂದು ವೆರಿ ಸ್ಟ್ರಾಂಗ್ ಆ್ಯಕ್ಟ್ ಅಂದರೆ ತಪ್ಪಾಗಲಾರ್ದು. ಆದರೆ ಇದು ಎಲ್ಲಿ ನಡೀತಾ ಇದೆ ಅಂದರೆ ಹೆಚ್ಚಾಗಿ prevention of children, protection of children ಅಂತಂದಾಗ ಇದು ಗಂಡು ಮಕ್ಳಿಗೂ ಅನ್ವಯ ಆಗುತ್ತೆ, ಹೆಣ್ಣು ಮಕ್ಳಿಗೂ ಅನ್ವಯ ಆಗುತ್ತೆ. ಹದಿನೆಂಟು ವರ್ಷಕ್ಕಿಂತ ಕೆಳ ಮ ಕೆಳಗಿರ್ತಕ್ಕಂಥ ವಯೋಮಾನದ ಎಲ್ಲ ಮಕ್ಕಳು ಕೂಡ ಈ ಒಂದು ಕಾಯ್ದೆಯ ಲಾಭವನ್ನು ಪಡಿತಕ್ಕಂಥ ಒಂದು ಅಂಶವನ್ನು ಇಲ್ಲಿ ತರಬೇಕಾಗ್ತದೆ. ಆದರೆ ಬಹಳ ಮುಖ್ಯವಾಗಿ prevention is better than cure ಅಂತ ನಾವೆಲ್ಲ ಕೇಳಿದ್ದೀವಿ. ಈ ರೀತಿ ದೌರ್ಜನ್ಯಕ್ಕೆ ಯಾಕೆ ಒಳಗಾಗ್ತಾ ಇದ್ದಾರೆ ಅಂತ ಅಂದಾಗ ಆ ಮಕ್ಕಳಲ್ಲಿ ಎದುರಿಸ್ತಕ್ಕಂಥ ಸಾಮರ್ಥ್ಯ ಇರಲ್ಲ. ಅದಕ್ಕಿಂತ ಮುಖ್ಯವಾಗಿ ಅದರ ಬಗ್ಗೆ ಅವೇರ್ನೆಸ್ ಆ ಮಕ್ಕಳಿಗೆ ಇರಲ್ಲ. ಬಹಳ ಮುಖ್ಯವಾಗಿ ಅಂಗನವಾಡಿ ಟೀಚರ್ಸ್ಗೆ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು ಶಿಕ್ಷಣನ. ಯಾವುದು ಒಳ್ಳೆಯ ಸ್ಪರ್ಶ, ಯಾವುದು ಅನರ್ಹವಾದಂಥ ಸ್ಪರ್ಶ ಅಂತಕ್ಕಂಥದ್ದನ್ನು ಪ್ರೈಮರಿ ಸ್ಕೂಲ್ ಲೆವೆಲಲ್ಲಿ, ಹೈಸ್ಕೂಲ್ ಲೆವೆಲಲ್ಲಿ ಪದೇ ಪದೇ ಶಿಕ್ಷಕರು ಹೇಳ್ಕೊಡ್ಬೇಕಾದಂಥ ಪರಿಸ್ಥಿತಿ. ಆದರೆ ಇವತ್ತಿನ ಎಜುಕೇಷನ್ ಸಿಸ್ಟಮ್ನಲ್ಲಿ ತನ್ನದೇ ಆದ ವಾಣಿಜ್ಯೀಕರಣ ಮತ್ತು ಒತ್ತಡದ ಸನ್ನಿವೇಶದಲ್ಲಿ ಯಾವುದಕ್ಕೂ ಕೂಡ ಗಮನ ಕೊಡ್ತಾ ಇಲ್ಲ.
ಆ ಮಕ್ಕಳು ಇನ್ಯಾರನ್ನ ಕೇಳಬೇಕು? ತಂದೆ ತಾಯಿಗಳಿಗೆ ಕೇಳ್ಕೊಳ್ಳೋವಂಥ ಸಾಂಪ್ರದಾಯಿಕ ಸಾಮಾಜಿಕ ಪರಿಸ್ಥಿತಿ ಅಂತೂ ನಮ್ಮ ದೇಶದಲ್ಲಿ ಇಲ್ಲ. ಯಾಕಂದರೆ ಅಂಥ ವಿಷಯಗಳ ಬಗ್ಗೆ ಮಾತಾಡೋದೇ ಒಂದು ಅಪರಾಧ, ಮಾತಾಡೋದೇ ಒಂದು ಸಂಕೋಚ, ನಾಚಿಕೆ ಅಂತಕ್ಕಂಥ ಮನಸ್ಥಿತಿಯ ಒಂದು ಸಾಂಪ್ರದಾಯಿಕ ಸಮಾಜವನ್ನು ನಾವು ಹಿಂದಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಇವತ್ತು ಕೂಡ ಅಂಥ ವಿಚಾರಗಳ, ಲೈಂಗಿಕ ವಿಚಾರಗಳು ಬಂದಾಗ ಯಾವ ತಪ್ಪು ಯಾವ್ದು ಸರಿ ಅಂತ ಚರ್ಚೆ ಮಾಡಲಿಕ್ಕೆ ಯಾರೂ ನಮಗೆ ಸಿಗೋದೇ ಇಲ್ಲ. ಏನಾದರೂ ಸಿಕ್ಕಿದ್ರೆ ಅರ್ಧಂಬರ್ಧ ಜ್ಞಾನ ಇರ್ತಕ್ಕಂಥವ್ರು ಸಿಗ್ತಾರೆ, ಸಂಪೂರ್ಣವಾಗಿ ಮಾಹಿತಿ ನೀಡ್ತಕ್ಕಂಥವ್ರು ಬಹಳ ವಿರಳ. ಅಂಥ ಸಂದರ್ಭದಲ್ಲಿ ಶಿಕ್ಷಣ ರಂಗದಲ್ಲೇ ಕೂಡ ಇದೊಂದು ಕ್ರಾಂತಿಯಾಗಿ ಅದನ್ನು ಸಾಮಾಜಿಕವಾಗಿ ಯಾವ ರೀತಿ ಪ್ರಚುರಪಡಿಸಬೇಕು ಮತ್ತು ಅದರಿಂದ ಜಾಗೃತಿಗೊಂಡು ಮಕ್ಕಳಿಗೆ ಹೇಗೆ ರಕ್ಷಣೆ ಸಿಗಬೇಕನ್ನೋದೇ ಹೇಳ್ಕೊಡ್ಬೇಕು. ಮೊಟ್ಟ ಮೊದಲದಾಗಿ ಮಕ್ಕಳ ತಂದೆ ತಾಯಿ ಪೋಷಕರಿಗೆ ಈ ಮಾಹಿತಿ ತಲುಪಬೇಕು. ಅದು ಬಹಳ ಈಗೇನು ಕಾರ್ಯಾಗಾರದಲ್ಲಿ ಇಷ್ಟೆಲ್ಲ ನಿಮಗೆ ಟಾಪಿಕ್ಸ್ ಬಗ್ಗೆ ವಿವರಣೆ ನೀಡ್ತಾರೆ, ಅದೆಲ್ಲವೂ ಕೂಡ ನಮ್ಮಲ್ಲೇ ಇಟ್ಕೊಳ್ತಕ್ಕಂಥದ್ದೆಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ, ಪೋಷಕರಿಗೆ, ಅದರಲ್ಲೂ ಮುಖ್ಯವಾಗಿ ಶಾಲಾ ಶಿಕ್ಷಕರಿಗೆ ತಲುಪಿಸಿದಂಥ ಅನೇಕ ಕಾರ್ಯಕ್ರಮಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ವತಿಯಿಂದ ಮಾಡಿದ್ರೆ ಬಹುಶಃ ಇದು ಇನ್ನೂ ತೀವ್ರವಾದಂಥ ಪರಿಣಾಮಕಾರಿ ಸ್ವರೂಪ ತೆಗೆದುಕೊಳ್ತದೆ. ಉದಾಹರಣೆಗೆ ಮನೆಯಲ್ಲೇ ಅಪ್ಪನಿಂದ ಹಿಡಿದು ಚಿಕ್ಕಪ್ಪ ಇರ್ಬೋದು, ದೊಡ್ಡಪ್ಪ ಇರ್ಬೋದು, ಮಾವ ಇರ್ಬೋದು, ಆ ಮಕ್ಕಳಿಗೆ ಹತ್ತಿರ ಕರೆದು ಆ ರೀತಿಯ ಲೈಂಗಿಕ ದೌರ್ಜನ್ಯ ನಡೆದ್ರೆ ಯಾರಿಗೆ ಹೇಳ್ಕೊಳ್ಬೇಕು? ಅದು ಗಂಡು ಮಗ ಗಂಡಸರಿಗೆ ಮಾತ್ರ ಸೀಮಿತ ಆಗಬೇಕಂತಿಲ್ಲ, ಹೆಂಗಸರಿಗೂ ಸೀಮಿತ ಆಗ್ಬೋದು. ಸೊ ಈ ರೀತಿಯ ಅನೇಕ ವಿಚಾರಗಳು ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ನಡೀತಕ್ಕಂಥ ವಿಚಾರಗಳ ನಿರ್ವಹಣೆ ಮಾಡಲಿಕ್ಕೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಅದಕ್ಕೆ ತಕ್ಕದಾದಂಥ ಶಿಕ್ಷಣ ಕೊಡಲಿಕ್ಕೋಸ್ಕರನೇ ಈ ಒಂದು ಪೋಕ್ಸೋ ಆ್ಯಕ್ಟ್ ಎರಡು ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಹಾಗೆ ಮಕ್ಕಳಿಗೆ ಸಂಪೂರ್ಣವಾದ ಹಕ್ಕಿದೆ. ಇದೊಂದು ರೀತಿ ಎಷ್ಟು ಕಠಿಣವಾದ ಕಾನೂನಿದೆ ಅಂತ ಗಮನಕ್ಕೆ ತಂದರೆ ಬಹುಶಃ ಯಾರೂ ಆ ತಪ್ಪನ್ನು ಮಾಡಲಿಕ್ಕೆ ಹೋಗಲ್ಲ. ಎಲ್ಲದಕ್ಕಿಂತ ಪ್ರಪ್ರಥಮವಾಗಿ ಮಕ್ಕಳಿಗೆ ಎಜುಕೇಷನ್ ಕೊಡಿ, ಮಕ್ಕಳಿಗೆ ಇದರ ಬಗ್ಗೆ ಜಾಗೃತಿ ಕೊಡಿ, ಯಾವುದೇ ರೀತಿ ಸಂಕೋಚ ಇಟ್ಕೋಬೇಡಿ. ಮತ್ತು ರೈಟ್ ಟು ಎಜುಕೇಷನ್, ನಮ್ಮ ಆರ್ಟಿಕಲ್ ಸಂವಿಧಾನದಲ್ಲಿ ಹೇಳ್ತಾ ಇರೋದು free and compulsory education for children ಅಂತ. ಹದಿನಾರು ಆರರಿಂದ ಹದಿನಾಲ್ ನಾಲ್ಕರಿಂದ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಅಂತ ಹೇಳ್ತೀವಿ. ಆದರೆ ಹದಿನೆಂಟು ವರ್ಷದ ಮಕ್ಕಳವರೆಗೆ right and free and compulsory education ಕೊಡಬೇಕಾದಂಥ ಪರಿಸ್ಥಿತಿ ನಮ್ಮ ಮುಂದಿದೆ. ಕ ನಮ್ಮ ಸಂವಿಧಾನದಲ್ಲಿ ಅನೇಕ ತಿದ್ದುಪಡಿಗಳ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ನಮ್ಗೆ ಎಜುಕೇಷನ್ ವಿಚಾರ ತೆಗೆದುಕೊಂಡಾಗ ಎಷ್ಟೋ ಮಕ್ಕಳು ಇವತ್ತು ಕೂಡ ಅರ್ಧಂಬರ್ಧ ಎಜುಕೇಷನ್ ಮಾಡಿ ಬೇರೆ ಬೇರೆ ರಂಗಗಳಲ್ಲಿ ತೊಡಕೊಳ್ತಾ ಇದ್ದಾರೆ. ಅದರಿಂದ ನಮ್ಮ ಈ ಸಂಪನ್ಮೂಲ ಏನಿದೆ, ದೇಶದ ಆರ್ಥಿಕತೆ ಇರ್ಬೋದು, ಸಾಮಾಜಿಕತೆ ಇರ್ಬೋದು, ರಾಜಕೀಯ ವಿಚಾರಗಳಿರ್ಬೋದು, ಎಲ್ಲದರಲ್ಲೂ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಕುಂಠಿತ ಆಗ್ತಾ ಇದ್ದೀವಿ ನಾವು. ಮಕ್ಕಳನ್ನು ಯಾವ ರೀತಿ ನಾವು ಎಜುಕೇಷನ್ ಕೊಡಬೇಕಂದ್ರೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು.
ಕ್ವಾಲಿಟಿ ಎಜುಕೇಷನಲ್ಲಿ ಅವ್ರಿಗೆ ಈ ಲೈಫ್ ಸ್ಕಿಲ್ಸ್ ಬಗ್ಗೆ, ಜೀವನ ಕೌಶಲ್ಯಗಳ ಬಗ್ಗೆ ಮಾಹಿತಿ ನೀಡಬೇಕು. ಅನೇಕ ವಿಚಾರಗಳು. ಈಗ ನಾವು ಮನೆಯಲ್ಲೇ ಒಂದು ನಮ್ಮಲ್ಲಿ ಅತ್ಯಂತ ದೊಡ್ಡ ಪಿಡುಗು ಹೆಚ್ ಐ ವಿ ಏಡ್ಸ್ ವಿಚಾರ. ಎಷ್ಟು ಜನ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಆ ವಿಚಾರದ ಬಗ್ಗೆ ಚರ್ಚೆ ಮಾಡ್ತೀವಿ? ಹೆಚ್ ಐ ವಿ ಏಡ್ಸ್ ಬಗ್ಗೆ ನಮ್ಮ ಮಕ್ಕಳಿಗೆ ನಾವೇ ಏನಾದ್ರು ಹೇಳ್ಕೊಡ್ತೀವ? ಇಲ್ಲ. ಯಾರು ಹೇಳ್ಕೊಡ್ಬೇಕು? ಶಿಕ್ಷಕರಾದವ್ರು ಹೇಳ್ಕೊಡ್ಬೇಕು. ಲೈಫ್ ಸ್ಕಿಲ್ಸ್ ಬಗ್ಗೆ ಯಾರು ಹೇಳ್ಕೊಡ್ಬೇಕು? ಶಿಕ್ಷಕರಾದವ್ರು ಹೇಳ್ಕೊಡ್ಬೇಕು. ಪೋಕ್ಸೋ ಬಗ್ಗೆ ಯಾರು ಹೇಳ್ಕೊಡ್ಬೇಕು? ಶಿಕ್ಷಕರಾದವರೇ ಹೇಳ್ಕೊಡ್ಬೇಕು. ಸೊ ಇಲ್ಲಿ ಏನಾಗ್ತಿದೆ, ಒಂದು ವರ್ಗಕ್ಕೆ ಮಾತ್ರ ಇದರ ಅವೇರ್ನೆಸ್ಸು, ಇದರ ಜಾಗೃತಿ, ಇದರ ಅನುಷ್ಠಾನ. ಏನೋ ಒಂದು ತಪ್ಪಾದಾಗ ಆ ತಪ್ಪನ್ನು ತಿದ್ದಲಿಕ್ಕೆ ಕಾನೂನನ್ನು ಬಳಸ್ತಕ್ಕಂಥದ್ದು ಆಗ್ತಿದೆ ವಿನಃ ಅದರ ಮೂಲ ಬೇರನ್ನು ಕಂಡುಹಿಡಿದು ಅಲ್ಲಿಂದ ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದಕ್ಕೆ ಅನೇಕ ರಿಸರ್ಚ್ಗಳಾಗಿದೆ. ಈ ಸಂದರ್ಭದಲ್ಲಿ ಗಮನಕ್ಕೆ ಅಧಿಕಾರಿಗಳೆಲ್ಲ ಇದ್ದಾರೆ, ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಕ್ಷೇತ್ರದಲ್ಲಿ ಈ ಮಕ್ಕಳ ಹಕ್ಕುಗಳ ಬಗ್ಗೆನೇ ಅನೇಕ ಸಂಶೋಧನೆಗಳಾಗಿವೆ. ದಯವಿಟ್ಟು ಆ ಸಂಶೋಧನೆಗಳ ಸಾರಗಳನ್ನು ನೀವು ತರಿಸ್ಕೊಂಡು ತಿಳ್ಕೊಂಡ್ರೆ ಬಹುಶಃ ಯಾರ್ಯಾರು ಯಾವ ವರ್ಗಕ್ಕೆ ಯಾವ ಸಂದರ್ಭದಲ್ಲಿ ಯಾವ ರೀತಿನಲ್ಲಿ ಕೊಡಬಹುದು ಈ ರೀತಿಯ ಒಂದು ಶಿಕ್ಷಣವನ್ನು ಅಂತಕ್ಕಂಥ ವಿಚಾರ ನಮಗೆಲ್ರಿಗೂ ತಿಳಿಯುತ್ತೆ. ಸೊ ಬಹುಶಃ ಇದೊಂದು ಅತ್ಯಂತ ಅಮೂಲ್ಯವಾದಂಥ ಒಂದು ವರ್ಗ ಇಲ್ಲಿದೆ. ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅನೇಕ ಇಲಾಖೆಯ ಹಿರಿಯ ಅಧಿಕಾರಿಗಳು ಇದ್ದ ಇದ್ದೀರಾ, ಎಲ್ಲ ಅಧಿಕಾರಿ ಗಣ್ಯಮಾನರು ಇಲ್ಲಿದ್ದೀರಾ. ಈ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಬಹಳ ಮಹತ್ವ ನೀಡಿ. ಇದನ್ನು ನಾವು ತಿಳ್ಕೊಂಡು ನಾವು ಬರೀ ಪ್ರಕರಣ ಆದಮೇಲೆ ಕ್ರಮ ತೆಗೆದುಕೊಳ್ಳೋ ವಿಚಾರ ಬರೋದಕ್ಕಿಂತ ಮುಂಚೆನೇ ಈ ಪತ್ರಿಕೆಗಳು ನೋಡ್ತೀವಿ ಯಾವ ರೀತಿ ಹೆಚ್ಚಳ ಆಗ್ತಿದೆ ಕ್ರೈಮ್ ರೇಟು ಅಂತ, ಅದರಲ್ಲೂ ಮಕ್ಕಳಿಗೆ ಯಾವ ರೀತಿಯ ತೊಂದರೆಗಳಾಗ್ತಿದೆ ಅಂತ. ರೈಟ್ ಟು ಪರ್ಸ್ನಲ್ ಲಿಬರ್ಟಿ ಇದೆ, ರೈಟ್ ಟು ಲೀವ್ ಹ್ಯಾಪಿಲಿ ಇದೆ, ರೈಟ್ ಟು ಎಜುಕೇಷನ್ ಇದೆ, ರೈಟ್ ಅಗೇನ್ಸ್ಟ್ ಡಿಸ್ಕ್ರಿಮಿನೇಷನ್, ತಾರತಮ್ಯಗಳ ವಿರುದ್ಧ ಅವ್ರಿಗೆ ರೈಟ್ಸ್ ಇದೆ. ಯಾಕೆ ಭೇದ ಭಾವಗಳನ್ನ ಮಾಡಬೇಕು ನಾವು ಮಕ್ಕಳನ್ನ ಅಂತಕ್ಕಂಥ ವಿಚಾರ. ಇವತ್ತು ನಾವು ನಮ್ಮ ಸಮಾಜನ ನೋಡಿದಾಗ ವರ್ಗಗಳ ಭೇದಗಳಲ್ಲಿ ಮಕ್ಕಳನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಜಾತಿ ವಿಚಾರದಲ್ಲಿ ಮಕ್ಕಳನ್ನು ಸೇರಿಸ್ತಿದ್ದೀವಿ. ಎಷ್ಟೋ ಕಡೆಗಳಲ್ಲಿ ರೈಟ್ ಟು ಎಜುಕೇಷನ್ ಇಂಪ್ಲಿಮೆಂಟ್ ಆಗತಕ್ಕಂಥ ಶಾಲೆಗಳನ್ನೇ ಶಾಲೆಗಳಲ್ಲೇ ಕೂಡ ಭೇದ ಭಾವ ಮಾಡಿ ಆ ಮಕ್ಕಳನ್ನೇ ಸಪ್ರೇಟಾಗಿ ಒಂದು ಕ್ಲಾಸ್ ರೂಮ್ನಲ್ಲಿ ಕೂರಿಸಿ ಪಾಠ ಮಾಡ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ನೋಡ್ತಾ ಇದ್ದೀವಿ ಎಷ್ಟು ಕಮರ್ಷಿಯಲ್ ಆಗಿದೆ ಎಜುಕೇಷನ್ ಅಂತೇಳಿ. ಸೊ ನಾವು ಅದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ಇದರ ಮಾಹಿತಿಯನ್ನು ವೈಡಾಗಿ, ಅದರಲ್ಲೂ ಶಿಕ್ಷಣ ರಂಗದಲ್ಲಿ ಹೆಚ್ಚಾಗಿ ಬಳಸ್ಕೊಳ್ಬೇಕಾಗ್ತದೆ. ಆಗಲೇ ಅದು ಆ ಕಮ್ಯುನಿಟಿಗೆ, ಆ ಮಕ್ಕಳಿಗೆ, ಸಮಾಜಕ್ಕೆ ಸೇರ್ತದೆ. ಇಲ್ಲಿ ನಾವು ಮಾತಾಡ್ತಕ್ಕಂಥ ವಿಚಾರಗಳು ಎಲ್ಲರಿಗೂ ತಲುಪಲಿ, ಸಾಮಾಜಿಕ ಬದ್ಧತೆ ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ, ಈ ಒಂದು ಕಾರ್ಯಕ್ರಮ, ಈ ಒಂದು ವರ್ಕ್ಶಾಪ್ ಏನಿದೆ ಯಶಸ್ವಿ ಆಗಲಿ. ನಮ್ಮೆಲ್ಲರೂ ಮೂಲಕ ಈಗೇನೋ ಆ ಜ್ಯೋತಿ ಉರಿತಾ ಇದೆ ನೋಡಿ, ಅಷ್ಟು ಜ್ಯೋತಿ ಆಗದೆ ಒಂದೇ ಒಂದು ಜ್ಯೋತಿ ಅಲ್ಲಿ ಉರಿತಾ ಇದೆ. ಅದು ಸಾಂಕೇತಿಕ, ಗಾಳಿ ಬರ್ಬೋದು ಅಥವಾ ಹಚ್ಚಿರೋ ರೀತಿ ತಪ್ಪಾಗಿರ್ಬೋದು. ಹಾಗಾಗಿ ಒಂದೇ ಒಂದು ಜ್ಯೋ ಆ ಒಂದು ಜ್ಯೋತಿ ಸಾಕು ನಮಗೆ, ಒಂದು ಕಿಡಿ ಸಾಕು ಇಡೀ ಸಮಾಜವನ್ನು ಬೆಳಗಲಿಕ್ಕೆ. ನನ್ನಿಂದ ಇನ್ನೊಬ್ಬರು, ಇನ್ನೊಬ್ಬರಿಂದ ಅನೇಕರು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನಲ್ಲಿ ಇದನ್ನು ನಾವು ಮಾಡ್ಕೊಂಡು ಹೋದರೆ ಬಹುಶಃ ಖಂಡಿತವಾಗಿ ಅದು ಒಂದು ದಿನ ಅತ್ಯಂತ ಉನ್ನತವಾದಂಥ ವಿಚಾರಗಳು, ನಮ್ಮ ದೇಶವನ್ನು ಮುನ್ನಡೆಸ್ತಕ್ಕಂಥ ವಿಚಾರಗಳು. ಯಾಕಂದರೆ ಮಕ್ಕಳ ಮನಸ್ಸು ಎಷ್ಟು ಕೋಮಲ, ನಾವು ಅವರನ್ನು ದೇವರ ಸ್ಥಾನದಲ್ಲಿ ಇಡ್ತೀವಿ. ಮಕ್ಕಳು ದೇವರಿದ್ದಂಗೆ ಅಂತ ಕರಿತೀವಿ ವಿನಃ ಆ ದೇವರಾಗ ಏನು ಸಲ್ಲಬೇಕು. ಇವತ್ತು ನೋಡಿ, ಯಾವುದೋ ವೈಕುಂಠ ಏಕಾದಶಿ ನಾವೆಲ್ಲ ಭಕ್ತಿಯಿಂದ ದೇವ್ರಿಗೆ ಎಷ್ಟು ಪ್ರಾರ್ಥಿಸ್ತೀವಿ. ಆ ಪ್ರಾರ್ಥನೆ ನಮ್ಮ ಮಕ್ಕಳಲ್ಲಿ ಇವತ್ತು ಮಾಡ್ಕೋಬೇಕಾಗಿದೆ. ನಿಮಗೆ ಸಲ್ಲಬೇಕಾದಂಥ ನ್ಯಾಯವನ್ನು, ನಿಮಗೆ ಸಲ್ಲಬೇಕಾದಂಥ ಸಕಲ ಸೌಲಭ್ಯಗಳನ್ನು ನಾವೆಲ್ಲರೂ ಬಾಧ್ಯಸ್ಥರಾಗಿ ಒದಗಿಸಿಕೊಡ್ಲಿಕ್ಕೆ ಸಹಕಾರಿಯಾಗ್ತೀವಿ. ಯಾಕಂದರೆ ಮಕ್ಕಳು ಬಹಳ ಮೃದು ಸ್ವಭಾವ, ಯಾವುದೇ ರೀತಿ ಶಕ್ತಿಯುಳ್ಳವರಾಗಿರೋಲ್ಲ, ಹೇಳ್ಕೊಳ್ಳಿಕ್ಕಾಗಲ್ಲ, ದೈಹಿಕ ಬಲ ಪ್ರದರ್ಶನ ಪ್ರದರ್ಶನ ಮಾಡಲಿಕ್ಕಾಗಲ್ಲ, ಯಾವುದೇ ವಿಚಾರಗಳ ತಾರ್ಕಿಕತೆಯಲ್ಲಿ ಇನ್ನೂ ಪ್ರಬುದ್ಧರಾಗಿರಲ್ಲ. ನಾವು ಕೂಡ ಅವರನ್ನ ಪ್ರಬುದ್ಧರ ಆಗಿಸ್ಬೇಕಾಗಿದೆ. ಅವ್ರಿಗೆ ಶಿಕ್ಷೆ ಕೊಡ್ಸೋದು ಬೇರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ಸೋದು ನಂತರ, ಆದರೆ ಮಕ್ಕಳನ್ನೇ ಪ್ರಬುದ್ಧರನ್ನಾಗಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯನಿರ್ವಹಿಸಿ ನಮ್ಮ ಪಾತ್ರಗಳನ್ನು ನಿರ್ವಹಿಸಬೇಕಾಗುತ್ತೆ. ಈ ಕಾರ್ಯಾಗಾರ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ನಮಸ್ಕಾರ.